MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ನಟ ಉಮೇಶ್ ಅವರ ಅಂತಿಮ ದರ್ಶನ ಪಡೆದರು ಸಿಎಂ ಸಿದ್ದರಾಮಯ್ಯ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಿರಿಯ ಹಾಸ್ಯ ನಟ ಉಮೇಶ್ ಅವರ ಅಂತಿಮ ದರ್ಶನ ಪಡೆದರು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದರು ಸಿಎಂ ಸಿದ್ದರಾಮಯ್ಯ. ಬನ್ನಿ ಸಿಎಂ ಮಾತನಾಡ್ತಿದ್ದಾರೆ ನೋಡೋಣ.
ಒಬ್ಬ ನಮ್ಮನ್ನು ಅಗಲಿರ್ತಕ್ಕಂಥದ್ದು, ಅವರ ಮಡದಿಗೂ ಕೂಡ ಹುಷಾರಿಲ್ಲ ಅಂತ ಹೇಳಿದ್ರು ಅವ್ರ ತಾಯಿ, ಅವರ ಮಗಳು. ಸೊ ಅಂತ್ಯವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಅವರ ಮಡದಿಗೂ ಕೂಡ ಗುಣವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರ ಬಂಧು ಬಳಗ, ಅವರು ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ನಮ್ಮ ಮೈಸೂರಿನವರು, ಅವರು ಮೈಸೂರಿನವರು. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಬಂಧು ಬಳಗ ಅವರ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಇದು ಅಂತಿಮ ದರ್ಶನದ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದಂಥ ವಿಚಾರ. ಸೊ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ನಷ್ಟ, ಜೊತೆಗೆ ಅವರ ಅಭಿನಯ, ಅವರ ಸಿನಿಮಾಗಳು. ಇನ್ನು DK Shivakumar ಕೂಡ ಟ್ವೀಟ್ ಮಾಡಿದ್ದಾರೆ. ನಟ ಉಮೇಶ್ ನಿಧನಕ್ಕೆ ಹಾಸ್ಯ ನಟರ ನಿಧನದ ಸುದ್ದಿ ನೋವು ತಂದಿದೆ ಅಂತ ಟ್ವೀಟ್ ಮಾಡಿದ್ದಾರೆ. ನಟ ಉಮೇಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಕುಟುಂಬದವರಿಗೆ ನೋವು ಭರಿಸುವಂಥ ಶಕ್ತಿ ನೀಡಲಿ ಅಂತ ಓಂ ಶಾಂತಿ ಎಂದು ಟ್ವೀಟ್ ಮಾಡಿದ್ದಾರೆ DK. So ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಲ್ಲಿ ಟ್ವೀಟ್ ಮಾಡಿರೋದು. ಸೊ ಹಲವಾರು ಸಿನಿಮಾಗಳ ಬಗ್ಗೆ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಗೋಲ್ಮಾಲ್ ರಾಧಾಕೃಷ್ಣ, ಕಾಮನಬಿಲ್ಲು ಇದೆಲ್ಲವೂ ಕೂಡ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ದೇವರು ನೋವು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಅಂತ DK Shivakumar tweet ಮಾಡಿದ್ದಾರೆ. ಇನ್ನು ನಟಿ ಅಶಿಕಾ ಮಾವನ ಮಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಪ್ರಿಯತಮನ ಲೈಂಗಿಕ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರೋದು. ಹಾಸನದ 22 ವರ್ಷದ ಅಚಲ Bengaluru ಇನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನವೆಂಬರ್ 22ರಂದು ಆತ್ಮಹತ್ಯೆಗೆ ಶರಣಾಗಿದ್ದಂಥ ಅಚಲ ಪಾಂಡುರಂಗ ನಗರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಂಥ ಅಚಲ ಪ್ರಿಯಕರ ಮಯಾಂಕ್ ವಿರುದ್ಧ ಕಿರುಕುಳದ ಆರೋಪ ಕೇಳಿಬಂದಿದೆ. 8 ದಿನ ಆದರೂ ಕೂಡ ಆರೋಪಿಯನ್ನ ಬಂಧನ ಮಾಡಿಲ್ಲ, ತಕ್ಕ ಶಿಕ್ಷೆ ನೀಡಬೇಕು ಎಂದು ಅಚಲ ತಾಯಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೊ ನಟಿ ಅಶಿಕಾ ಮಾವನ ಮಗಳು ಆತ್ಮಹತ್ಯೆಗೆ ಶರಣಾಗಿರೋದು, ಪ್ರಿಯತಮನ ಲೈಂಗಿಕ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡಿರೋದು ಅಂತ ಗೊತ್ತಾಗಿದೆ. ಸೊ ಹಾಸನದ 22 ವರ್ಷದ ಅಚಲ Bengaluru ಇನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಒಂದಷ್ಟು ಚಾಟ್ಗಳು ಇದೆಲ್ಲವೂ ಕೂಡ ಸಿಕ್ಕಿದೆ. ಇನ್ನು ಆತ್ಮಹತ್ಯೆಗೂ ಮುನ್ನ ಮಯಾಂಕ್ಗೆ ಅಚಲ ಮೆಸೇಜ್ ಮಾಡಿದ್ದಾರೆ. ಮತ್ತೊಬ್ಬಳು ಯುವತಿ ಜೊತೆ ಸಂಪರ್ಕದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ.
ಜೀವನದಲ್ಲಿ ಯಾವತ್ತಿಗೂ ಕೂಡ ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಮೆಸೇಜ್ ಮಾಡಿದ್ದಾರೆ. ಜೀವನದಲ್ಲಿ ನಿನ್ನ ಬಿಟ್ಟು ನನಗೆ ಬದುಕೋದಕ್ಕೆ ಸಾಧ್ಯ ಇಲ್ಲ, ಮೋಸ ಮಾಡಿದ್ರೂ ನಿನ್ನನ್ನು ಮರೆಯಲು ಆಗಲ್ಲ ಅಂತ ಕೊನೆಯ ಮೆಸೇಜನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ ಮೇಲೆ ನನ್ನ ಮಾತಿಗೆ ಅರ್ಥ ಇಲ್ಲ. ಸೊ ನೀನು ಆ ಹುಡುಗಿಯ ಜೊತೆ ಹೇಗಿದ್ದೆ ಅನ್ನೋದನ್ನು ನಾನು ತಿಳಿದಿದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ನೀವು ಅಲ್ಲಿ ಟ್ವೀಟನ್ನು ನೋಡ್ತಾ ಇದ್ದರೆ ಏನು ಟ್ರಸ್ಟ್ ಇತ್ತು ಅದೆಲ್ಲವೂ ಕೂಡ ಎಲ್ಲ ಹಾಳಾಗೋಯಿತು ಅನ್ನೋ ರೀತಿ ಆತ್ಮಹತ್ಯೆಗೂ ಮುನ್ನ ಮಯಾಂಕ್ಗೆ ಮೆಸೇಜ್ ಮಾಡಿರೋದು. ಸೊ ಒಂದಷ್ಟು ಕುಟುಂಬದವರು ಕೂಡ ಒಂದಷ್ಟು ಆರೋಪ ಮಾಡಿದ್ದಾರೆ. ಸೊ ಜೀವನದಲ್ಲಿ ಯಾವತ್ತೂ ಕೂಡ ಅದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ, ಜೀವನದಲ್ಲಿ ನಿನ್ನ ಬಿಟ್ಟು ನನಗೆ ಬದುಕಲು ಆಗಲ್ಲ ಅಂತ. ಸೊ ಮೋಸ ಮಾಡಿದರೂ ನಿನ್ನನ್ನು ಮರೆಯಲು ಸಾಧ್ಯವಿಲ್ಲ ಅಂತ ಈಗ ಅವರು ಒಂದು ಮೆಸೇಜನ್ನು ಕಳಿಸಿದ್ದಾರೆ. ಇದು ನಟಿ ಆಶಿಕಾ ಮಾವನ ಮಗಳು ಆತ್ಮಹತ್ಯೆಗೆ ಶರಣಾದಂಥ ಘಟನೆ. ಪ್ರಿಯತಮನ ಲೈಂಗಿಕ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಇನ್ನು ನಟಿ ಆಶಿಕಾ ರಂಗನಾಥ್ ಸಂಬಂಧಿ ಅಚಲ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ FIR ದಾಖಲಾಗ್ತಿದ್ದ ಹಾಗೆ ಮಯಾಂಕ್ ಜಾಮೀನಿಗೆ ಅರ್ಜಿ ಸಲ್ಲಿಸಲಾಗಿದೆ. ಮಯಾಂಕ್ ಆತನ ತಾಯಿಯಿಂದಲೂ ಕೂಡ ಜಾಮೀನಿಗೆ ಅರ್ಜಿ ಸಲ್ಲಿಸಿದಂಥ ಆರೋಪಿ ಮಯಾಂಕ್ ಮೇಲೆ ಈಗ ಆರೋಪ ಇದೆ. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದಂಥ ಆರೋಪಿ ಮಯಾಂಕ್. ಸೊ ನಟಿ ಆಶಿಕಾ ರಂಗನಾಥ್ ಸಂಬಂಧಿ ಅಚಲ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗ ಅಪ್ಡೇಟ್ FIRನ ದಾಖಲಿಸಿದ ಹಾಗೆ ಮಯಾಂಕ್ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಈಗಿನ ಕಾಲದಲ್ಲಿ ಮದುವೆ ಆಗೋಕ್ಕೆ ಹುಡುಗಿನೇ ಸಿಗಲ್ಲ ಅಂತ ಇರುವಂಥ ಸಂದರ್ಭದಲ್ಲಿ ಇಂಥ ಹುಡುಗಿನ ಬಿಟ್ಟು ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಅನ್ನೋ ಆರೋಪ ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಸೊ ಹಾಸನದ ಮಂಜುನಾಥ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಮಂಜುನಾಥ್, ಏನಿದು ಪ್ರಕರಣ, ಯಾವತ್ತಾಗಿರೋದು, ಜೊತೆಗೆ ಆತ್ಮಹತ್ಯೆ ಮಟ್ಟಕ್ಕೆ ಯಾಕೆ ಹೋಯಿತು, ಏನು ಅನ್ನೋದು ಮಂಜುನಾಥ್.
ಅವಿನಾಶ್, ಪ್ರೇಮಿಯ ಲೈಂಗಿಕ ಕಿರುಕುಳಕ್ಕೆ ಒಳಗಾದಂಥ ಹಾಸನ ಮೂಲದ ಯುವತಿ Bengaluru ಇನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಘಟನೆ ಇದು. ನವೆಂಬರ್ 21ರ ಶುಕ್ರವಾರ ಈ ಒಂದು ಘಟನೆ ನಡೆದು 10 ದಿನಗಳು ಕಳೆದಿದೆ. ಶುಕ್ರವಾರ Bengaluru ಇನ ಪಾಂಡುರಂಗ ನಗರದಲ್ಲಿರ್ತಕ್ಕಂಥ ತನ್ನ ಮಾವನ ಮನೆಯಲ್ಲಿ ಏನು ಅಚಲ ಇರ್ತಾರೆ. ಅವರು ಬೆಳಗ್ಗೆ ತನ್ನ ಮಾವ ಆಕೆಗೆ ತಿಂಡಿಯನ್ನು ಕೊಟ್ಟು ಡ್ಯೂಟಿಗೆ ಹೋದ ನಂತರ ಆಕೆ ಮನೆಯಲ್ಲೇ ನೇಣಿಗೆ ಶರಣಾಗಿರ್ತಕ್ಕಂಥದ್ದು. ಕಳೆದ ಒಂದು ವರ್ಷಗಳಿಂದ ಹಾಸನದಲ್ಲೇ ಇರ್ತಕ್ಕಂಥ ಏನು ಪ್ರಿಯಕರ ಮಯಾಂಕ್ ಅಂತಕ್ಕಂಥ ಯುವಕ ಇದ್ದಾನೆ, ಆತನ ಜೊತೆಗೆ ಅಚಲಗೆ ಪರಿಚಯ ಆಗಿತ್ತು. ಆತ ಇವರ ದೂರದ ಸಂಬಂಧಿ ಕೂಡ ಹೌದು. ಅವನ ಜೊತೆಗೆ ಪರಿಚಯ ಸಲಗೆ ಬೆಳೆದು ಅವರಿಬ್ಬರ ನಡುವೆ ಕೂಡ ಪ್ರೀತಿ ಉಂಟಾಗಿರುತ್ತೆ. ಪ್ರೀತಿಯನ್ನ ಗಮನಿಸಂತ ಮನೆಯವರು ಕೂಡ ಇಬ್ಬರಿಗೆ ಮದುವೆ ಮಾಡಿ ಕೂಡ ಒಪ್ಪಿಗೆಯನ್ನು ಕೂಡ ಕೊಟ್ಟಿರ್ತಾರೆ. ಆದರೆ ಮದುವೆಗೆ ಮುಂಚೆನೆ ತನ್ನ ಪ್ರೇಯಸಿ ಜೊತೆಗೆ ದೈಹಿಕ ಸಂಪರ್ಕವನ್ನು ಬೆಳೆಸಿ ಆತ ಪದೇ ಪದೇ ಒತ್ತಡವನ್ನು ಹಾಕ್ತಾ ಇದ್ದ, ಕಿರುಕುಳವನ್ನು ಕೊಡ್ತಾ ಇದ್ದ. ಯಾವಾಗ ಅಚಲ ತನ್ನ ಪ್ರಿಯಕರನ ಈ ಒಂದು ಡಿಮ್ಯಾಂಡ್ಗೆ ತಿರಸ್ಕಾರವನ್ನ ಮಾಡ್ತಾ ಹೋದ್ಲು. ಆಗ ಆಕೆ ಮನೆಗೆ ಬಂದು ಗಲಾಟೆ ಮಾಡಿ ಆಕೆ ಮೇಲೆ ಹಲ್ಲೆಯನ್ನು ಕೂಡ ಮಾಡಿರ್ತಕ್ಕಂಥ ಘಟನೆಗಳು ಹಲವಾರು ಬಾರಿ ನಡೆದಿತ್ತು. ಇದೆಲ್ಲವನ್ನು ಆದ ನಂತರ ಆಕೆ ಅವನನ್ನು ಒಂದಷ್ಟು ಪರಿಶೀಲನೆ ಮಾಡಲಿಕ್ಕೆ ಪರಿಶೀಲನೆ ಮಾಡಿದಾಗ ಆತನಿಗೆ ಬೇರೆ ಕೆಲವೊಂದು ಹುಡುಗಿ ಜೊತೆಗೆ ಸಂಬಂಧ ಇದೆ ಅಂತಕ್ಕಂಥ ಕೂಡ ಗೊತ್ತಾಗುತ್ತೆ. ಅದು ಗೊತ್ತಾದ ನಂತರ ಆಕೆ ಒಂದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಆದರೂ ಕೂಡ ನಿನ್ನನ್ನು ಮರೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನೀನು ನನಗೆ ಏನೆಲ್ಲ ಮೋಸ ಮಾಡಿದ್ರು ಕೂಡ ನನ್ನ ಜೀವನದಲ್ಲಿ ನಿನ್ನ ಬಿಟ್ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮೆಸೇಜನ್ನು ಕೂಡ ಆಕೆ ಮಾಡಿದ್ದಾಳೆ. ಅದು ಇಷ್ಟೆಲ್ಲವೂ ಆದರೂ ಕೂಡ ಆದ ಪದೇ ಪದೇ ಫೋನ್ ಮಾಡಿ ಕಿರುಕುಳವನ್ನು ಮಾಡ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಂಪರ್ಕಕ್ಕಾಗಿ ಒತ್ತಾಯ ಮಾಡ್ತಕ್ಕಂಥದ್ದು ಮಾಡಿದಾಗ ಆಕೆ ಆಘಾತಗೊಂಡು ನವೆಂಬರ್ 21ರ ಶುಕ್ರವಾರ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. ಸೊ ಈ ಘಟನೆಗೆ ಸಂಬಂಧಪಟ್ಟಾಗೆ Bengaluru ಇನ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮಯಾಂಕ್ ಮತ್ತೆ ಆತನ ತಾಯಿ ಮೈನಾ ವಿರುದ್ಧ ದೂರು ಕೂಡ ದಾಖಲಾಗಿದೆ. ದೂರು ದಾಖಲಾಗಿ 10 ದಿನ ಕಳೆದರೂ ಕೂಡ ಇನ್ನೂ ಕೂಡ ಆರೋಪಿಗಳ ಬಂಧನ ಆಗಿಲ್ಲ ಅಂತಕ್ಕಂಥ ಆಕ್ರೋಶದ ಮಾತುಗಳನ್ನ ಅಚಲ ಪೋಷಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಈ ನಡುವೆ ನಿನ್ನೆ Bengaluru ಇನ ಸೆಷನ್ಸ್ ಕೋರ್ಟ್ನಲ್ಲಿ ಮಯಾಂಕ್ ಮತ್ತೆ ಆತನ ತಾಯಿ ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿರಂತಕ್ಕಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ತಮ್ಮ ಬಂಧನದ ವಿರುದ್ಧ ರಕ್ಷಣೆಗಾಗಿ ಅವರು ಮುಂದಾಗ್ತಾ ಇದ್ದಾರೆ. ಆದ್ರೆ ಪೊಲೀಸರು ಅವ್ರನ್ನ ಬಂಧನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಅಂದ್ರೆ ಇಷ್ಟು ಸುಂದರವಾಗಿದ್ದಂಥ ಮಗಳು, ಬೆಳೆದು ನಿಂತಿದ್ದಂಥ ಮಗಳು, ಆಕೆ ಇಂಜಿನಿಯರಿಂಗ್ ಕೂಡ ಮಾಡಿದ್ಲು, ಇನ್ನೇನು ಕೆಲವೇ ದಿನಗಳಲ್ಲಿ ಕೆಲಸಕ್ಕೂ ಕೂಡ ಸೇರ್ಬೇಕಾಗಿತ್ತು. ಇಷ್ಟೆಲ್ಲ ಇದ್ದಂಥ ಸಂದರ್ಭದಲ್ಲಿ ತನ್ನ ಪ್ರಿಯಕರನ ಕಿರುಕುಳದಿಂದಾಗಿ ಆಕೆ ಈಗ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ. ಜೊತೆಗೆ ಇದು ಬೇರೆ ಪೋಷಕರ ವಿರೋಧ ಕೂಡ ಏನಿರಲಿಲ್ಲ ಅವರ ಪ್ರೀತಿಗೆ, ಎರಡು ಕುಟುಂಬಗಳು ಕೂಡ ಒಪ್ಕೊಂಡಿದ್ವು. ಇದರ ನಡುವೆ ಆತ ಮದುವೆಗೆ ಮುಂಚೆನೇ ಆಕೆ ಜೊತೆಗೆ ದೈಹಿಕ ಸಂಪರ್ಕ ಬೇಕು ಅಂತೇಳಿ ಆಕೆನ ಪದೇ ಪದೇ ಪೀಡಿಸ್ತಾ ಇದ್ದಂತಕ್ಕಂಥ ಆರೋಪವನ್ನ FIR ಕೂಡ ಉಲ್ಲೇಖ ಮಾಡಲಾಗಿದೆ. ಆತರ ಅಂದ್ರೆ ಅಚಲ ಅವರ ತಂದೆ ಹರ್ಷ ಅವರು ನೀಡಿರ್ತಕ್ಕಂಥ ದೂರಿನಲ್ಲಿ ಇದೆಲ್ಲವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಮಯಾಂಕ್ ಅಂತಕ್ಕಂಥ ಯುವಕ ನಮಗೆ ದೂರದ ಸಂಬಂಧಿ ಇದ್ದಾನೆ, ಆತರ ಅವ್ರ ಇಬ್ಬರ ನಡುವೆ ಒಂದಷ್ಟು ಪ್ರೀತಿ ಇತ್ತು. ಆದ್ರೆ ಈ ನಡುವೆ ಆತ ಬೇಡದ ವಿಚಾರಗಳಿಗೆ ಒತ್ತಾಯವನ್ನ ಮಾಡ್ತಾ ಇದ್ದ, ಮನೆಗೆ ಬಂದು ಹಲ್ಲೆ ಕೂಡ ಮಾಡಿದ್ದ, ಕಿರುಕುಳವನ್ನು ಕೂಡ ಕೊಟ್ಟಿದ್ದ. ಇದೆಲ್ಲವನ್ನ ಸಹಿಸಿಕೊಂಡಂತ ಮಗಳು ಕೂಡ ಹೇಗೋ ಅವನನ್ನು ಕನ್ವಿನ್ಸ್ ನಡ್ತಕ್ಕಂಥ ಸಂದರ್ಭಗಳಲ್ಲಿ ಆತನಿಗೆ ಬೇರೆ ಯುವತಿಯರ ಜೊತೆ ಸಂಬಂಧ ಇದೆ ಅಂತಕ್ಕಂಥ ಕೂಡ ಗೊತ್ತಾದಾಗ ಆಘಾತಗೊಂಡಿದ್ಲು. ಇದರಿಂದಾಗಿ ಮನನೊಂದು ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಮತ್ತೆ ಆತನ ಕಿರುಕುಳವೇ, ಆತನ ಹಲ್ಲೆಯೇ ಇವಳ ಆತ್ಮಹತ್ಯೆಗೆ ಕಾರಣ, ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಕೂಡ ದೂರನ್ನು ನೀಡಲಾಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ಆರೋಪಿಗಳ ಬಂಧನ ಆಗಿಲ್ಲ ಅಂತಕ್ಕಂಥ ಆಕ್ಷೇಪ ಈಗ ವ್ಯಕ್ತ ಆಗ್ತಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಮಂಜುನಾಥ್.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.